ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಧಾರವಾಡದವರೆಗೆ ರೈಲ್ವೆ ಮಾರ್ಗ ಆಗಬೇಕಂತ ಹೇಳಿ ಏನು ಕಳೆದ ಇಪ್ಪತ್ತು ವರ್ಷಗಳಿಂದ ಸವದತ್ತಿ ಮತ್ತು ರಾಮದುರ್ಗದಲ್ಲಿ ಹೋರಾಟಗಳನ್ನು ನಡೆದವು. ಆ ಹೋರಾಟದ ಭಾಗವಾಗಿ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಸರ್ವೇನೂ ಆಗಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕ್ರಿಯಾ ಯೋಜನೆಯೂ ಆಗಿ ಇಲ್ಲಿ ರೈಲ್ವೆ ಮಾರ್ಗ ಆಗಬೇಕಾಗಿತ್ತು. ಕಾರಣಾಂತರದಿಂದ ಆ ರೈಲ್ವೆ ಮಾರ್ಗ ಆಗಲಿಲ್ಲ. ಇದು ರಾಜಕೀಯ ವ್ಯಕ್ತಿಗಳ ಹಿತಾಸಕ್ತಿ ಇರಲಿಲ್ಲ ಅಂತೇಳಿ ಅನಿಸ್ತೈತಿ. ಇಲ್ಲಿ ನವೆಂಬರ್ ಹನ್ನೆರಡರಂದು ನಾವು ದೊಡ್ಡ ಪ್ರಮಾಣದಲ್ಲಿ ಚಳವಳಿಯನ್ನು ಮಾಡಿ ಇದಕ್ಕೆ ಸಂಬಂಧಪಟ್ಟಂತ ಇನ್ನೊಂದು ತಾಲೂಕು ಅಲ್ಲಿನೂ ಚಳವಳಿ ಮಾಡುತ್ತಾ ಬಂದಾರೆ. ಈಗ ಮೊನ್ನೆ ಹದಿನಾರನೇ ತಾರೀಕಿಗೆ ಕುತುಬುದ್ದೀನ್ ಕಾಜಿ ಅಂತೇಳಿ ಏನು ರೈಲ್ವೆ ಹೋರಾಟದ ರೂವಾರಿಗಳದಾರ, ಅವರು ಏನೈತಿ ರೇಣುಕಾದೇವಿ ಗುಡಿಯಿಂದ ಸವದತ್ತಿವರೆಗೆ ಪಾದಯಾತ್ರೆಯ ಮೂಲಕ ಬಂದು ಗಾಂಧಿ ಚೌಕದಲ್ಲಿ ಅರವತ್ತಲೆ ಮೆರವಣಿಗೆ ಮೂಲಕ ಅಲ್ಲಿ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ಯಾರ. ಇಚ್ಛಾಶಕ್ತಿ ಇದ್ದಲ್ಲಿ ನಮ್ಮ ರಾಮದುರ್ಗ ಶಾಸಕರಾಗಲಿ ಅಥವಾ ಸವದತ್ತಿ ಶಾಸಕರಾಗಲಿ ಶೂನ್ಯ ವೇಳೆಯಲ್ಲಿ ಈ ಒಂದು ರೈಲ್ವೆ ಮಾರ್ಗದ ಬಗ್ಗೆ ಒಂದು ಒಂದು ಇದು ಧ್ವನಿಯನ್ನ ಎತ್ತಬೇಕು ಅಂತೇಳಿ ನಾವು ಒತ್ತಾಯ ಮಾಡಾಕ್ತೀವಿ. ಯಾಕಂತಂದ್ರೆ ಭೂಮಿ ಕೊಡಬೇಕು, ಅವರು ರಾಜ್ಯ ಸರ್ಕಾರ ಭೂಮಿ ಕೊಡಬೇಕು. ಭೂಮಿ ಕೊಟ್ಟರೆ ಇಲ್ಲಿ ಮಾರ್ಗ ಆಕತ್ತೆ ಅನ್ನುವಂಥದ್ದು ಇದು ಐತಿ. ಯಾಕಂದ್ರೆ ಈಗಾಗಲೇ ತಿರುಪತಿಯ ಮಾದರಿಯಲ್ಲಿ ನಾನು ಅಭಿವೃದ್ಧಿ ಪಡಿಸ್ತೀನಿ ಅಂತೇಳಿ ಮುಖ್ಯಮಂತ್ರಿ ಅವರು ಹೇಳ್ಯಾರ. ಅದು ತಿರುಪತಿ ಮಾದರಿಯಲ್ಲಿ ನೀವು ಏನು ಅಭಿವೃದ್ಧಿ ಮಾಡಕ್ ಹೊಂಟಿರಿ, ಇದು ರೈಲ್ವೆ ಅಭಿವೃದ್ಧಿನೂ ಅದರ ಜೊತೆ ಜೊತೆ ಆಗಲಿ, ಭಕ್ತರಿಗೆ ಎಲ್ಲರಿಗೂ ಸೌಲಭ್ಯ ಕಲ್ಪಿಸಲಿ ಅನ್ನುವಂಥ ಮಾತಿನಲ್ಲಿ ನೀವು ಇಮ್ಮಿಡಿಯೇಟ್ ಆಗಿ ಏನೈತಿ ರೈಲ್ವೆ ಮಾರ್ಗಕ್ಕೆ ಭೂಮಿ ಕೊಡ್ತೀವಿ ಅಂತೇಳಿ ಪ್ರಸ್ತಾವನೆ ಸಲ್ಲಿಸ್ಬೇಕಂತೇಳಿ ಇವತ್ತಿನ ದಿವಸ ನಾವು ಒತ್ತಾಯ ಮಾಡಾಕ್ತೀವಿ ಮತ್ತು ಸವದತ್ತಿ ಹೋರಾಟವನ್ನು ಬೆಂಬಲ ಮಾಡಾಕ್ತೀವಿ. ನಮಸ್ಕಾರ.
ರೈಲ್ವೆ ಹೋರಾಟ ಇದು ಬಾಗಲಕೋಟೆ ಮತ್ತು ಕುರ್ಚಿಯ ಒಂದು ಏನು ಮಾರ್ಗ ಆಗಬೇಕಂತ ನಿರಂತರವಾಗಿ ಹೋರಾಟ ಮಾಡಿದಂಥ ನಮ್ಮ ಕರ್ನಾಟಕ ರೈಲ್ವೆ ರಾಜ್ಯ ಅಧ್ಯಕ್ಷರಾದಂಥ ಕುತುಬುದ್ದೀನ್ ಕಾಜಿಯವರ ಮಾರ್ಗದರ್ಶನದಲ್ಲಿ ನಾವು ರಾಮದುರ್ಗ ಅದು ಮತ್ತು ಸಿರಸಂಗಿ, ಯಲ್ಲಮ್ಮ ದೇವಸ್ಥಾನ ಮತ್ತು ಧಾರವಾಡ ಕಾಶಿ ಅಂತ ಏನಿದೆ ಅಲ್ಲಿ ಈ ಮಾರ್ಗವಾಗಿ ಹೋಗ್ಬೇಕಂತ ಅವರ ಮಾರ್ಗದರ್ಶನದಲ್ಲಿ ನಾವು ಈ ಹೋರಾಟವನ್ನು ಮುಂದುವರಿಸಿದ್ದೀವಿ. ಈ ಹೋರಾಟ ಇಲ್ಲಿಗೆ ನಿಂದ್ರಂಗಿಲ್ಲ. ಯಾಕಂದ್ರೆ ನಿನ್ನೆ ತಾರೀಕು ನಿನ್ನೆ ಸೋಮವಾರ ಹದಿನಾಲ್ಕು ಹದಿನಾಲ್ಕು ಹದಿನಾರನೇ ತಾರೀಕಿನ ದಿವಸ ಯಲ್ಲಮ್ಮನ ದೇವಸ್ಥಾನದಿಂದ ಪಾದಯಾತ್ರೆ ಮಾಡಿ ಸೌದತ್ತಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುತುಬುದ್ದೀನ್ ಕಾಜಿ ಅವರು ಅರಬ ಅರಬತ್ತಲೆ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಇದು ಎಚ್ಚರಿಕೆ ಸರ್ಕಾರಕ್ಕೆ. ಮುಂದಿನ ದಿನಮಾನದಲ್ಲಿ ಇದು ಆಗದೇ ಹೋದರೆ ಇದಕ್ಕಿಂತ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ರಾಮದುರ್ಗ ತಾಲೂಕಿನ ಜನ ಮತ್ತು ಸವದತ್ತಿ ತಾಲೂಕಿನ ಜನ ನಿರ್ಣಯ ಮಾಡಿದರೆ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ.
ಸರ್, ತಮ್ಮದೇ ಸರ್ಕಾರದೇ, ತಾವು ಕೂಡ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಕಾಂಗ್ರೆಸ್ ವತಿಯಿಂದನೇ ಇದ್ದವರು. ಇವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇದೆ. ತಮ್ಮ ಮುಖಂಡರುಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಆಗಲೇ ಬೆಂಬಲವನ್ನು ಸೂಚಿಸಿದ್ದಾರೆ, ಅಶೋಕ್ ಪಟ್ಟಣ ಅವರು. ಅವರು ಸಹ ಈ ಒಂದು ರೈಲ್ವೆ ಹೋರಾಟ ನಾವೇನು ಹಮ್ಮಿಕೊಂಡಿದ್ದೀವೋ ಅದರಲ್ಲಿ ಭಾಗವಹಿಸಿ ನಾವು ಗೌರ್ಮೆಂಟ್ ನಮ್ಮ ಏನು ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇದೆ, ನಾವು ಈ ರಾಜ್ಯದಲ್ಲಿ ಭೂಮಿಯನ್ನು ಕೊಡಬೇಕಾದಂಥ ಭೂಮಿಯನ್ನು ಕೊಡಬೇಕಾಗಿದೆ. ಆ ಭೂಮಿಯನ್ನು ಕೊಡಿಸುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ನಮ್ಮ ರಾಜ್ಯದ ನಾಯಕರು ಆಗಲಿ, ನಮ್ಮ ರಾಮದುರ್ಗ ತಾಲೂಕಿನ ನಾಯಕರಾಗಲಿ ಹೇಳಿದ್ದಾರೆ.
Okay sir, thank you.
ಆಗಿದ್ದೀರಿ. ಇವಾಗ ಸವದತ್ತಿಯಲ್ಲಿ ರಾಜ್ಯಾಧ್ಯಕ್ಷರಾದ ಕುತ್ಬುದ್ದೀನ್ ಕಾಜಿ ಅವರು ಅರವತ್ತನೇ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ತಾವೇನು ಹೇಳಿ?
ನಾವು ಪ್ರತಿಭಟನೆ ಮಾಡಿ ಯಶಸ್ವಿಯಾಗಿದ್ದೀವಿ ಸರ್. ಯೋಜನೆ ಬರುವ ತನ ಯಶಸ್ವಿ ಆಗ ಆಗಿಲ್ಲ. ಅದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ, ರೈಲು ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಕುತ್ಬುದ್ದೀನ್ ಕಾಜಿ ಸಾಹೇಬರು ಯಾವಾಗಲೂ ಭಾಳ ದೂರದೃಷ್ಟಿ ವಿಚಾರ ಇಟ್ಕೊಂಡು ಹೋರಾಟಗಳನ್ನು ಕೈಗೊಳ್ತಾರೆ ಮತ್ತು ಅದು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಮಾಡ್ತಾರೆ. ನಾವು ಹೇಳೋದಿಷ್ಟೇ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ, ಅವರು ಭಾಗ್ಯಗಳ ಸರ್ದಾರ್ ಆಗಿದ್ದಾರೆ ಪ್ರತಿಯೊಂದು ಇದರಲ್ಲಿ. ಅದೇ ರೀತಿ ಯಲ್ಲಮ್ಮ ದೇವಿ ಮತ್ತು ಕಾಳಮ್ಮ ದೇವಿಗೆ ಏನು ಭಕ್ತಾದಿಗಳು ಬರ್ತಾರೆ, ಅವ್ರಿಗೆ ಈ ರೈಲು ಯೋಜನೆಗೆ ಬೇಕಾದಂಥ ಭೂಮಿಯನ್ನು ಕೊಟ್ಟು ರೈಲು ಭಾಗ್ಯವೊಂದು ನಮ್ಮ ಕೊಟ್ರಂದ್ರೆ ನಮ್ಗೆ ಭಾಳ ಅನುಕೂಲ ಆಗ್ತೈತಿ ಮತ್ತು ಎರಡೂ ತಾಲೂಕಿನ ಜನ ಅವರಿಗೆ ಚಿರಋಣಿ ಆಗ್ತೀವಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.